Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮನ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುವಂಥ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಶುಭ ಶುಕ್ರವಾರದ ಬಗ್ಗೆ, ದೇವರ ಶರೀರ ಸಮಾಧಿಯೊಳಗೆ ಭಾಗ 1. ಶುಭ ಶುಕ್ರವಾರದ ಬಗ್ಗೆ, ದೇವರ ಶರೀರ ಸಮಾಧಿಯೊಳಗೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮೊನ್ನೆ 17ನೇ ತಾರೀಕಿಗೆ ಯೇಸುಸ್ವಾಮಿಯ ಬಂಧನವಾಯಿತು. ಅವತ್ತು ಅದನ್ನು ತಿಳಿದುಕೊಳ್ಳಲು ದೇವರು ಸಹಾಯ ಮಾಡಿದರು. ಹಾಗೆ ನಿನ್ನೆ ಅಂದರೆ 18ನೇ ತಾರೀಕು ಯೇಸುಸ್ವಾಮಿಯ ಶಿಲುಬೆಯ ಮರಣವನ್ನು ಕುರಿತು ಆಯಿತು. ಆಮೇಲೆ ಇವತ್ತು ಶನಿವಾರ ದಿವಸ ಯೇಸು ದೇವರ ಶರೀರ ಭೂಗರ್ಭದೊಳಗೆ ಇತ್ತು ಎಂಬುದಾಗಿ. ಇದುವೇ ಸಬ್ಬತ್ತು ದಿವಸವಾಗಿದೆ. ಇದು ಎಲ್ಲಿ ನೆರವೇರಿತಂದರೆ ಆದಿಕಾಂಡ 2ನೇ ಅಧ್ಯಾಯ 1ರಿಂದ 3ರವರೆಗೆ ಓದುವಾಗ, 6 ದಿವಸದಲ್ಲಿ ಸರ್ವವನ್ನ ಸೃಷ್ಟಿ ಮಾಡಿ 7ನೇ ದಿವಸ ವಿಶ್ರಮಿಸಿಕೊಂಡನು, ಆ ದಿವಸ ಪರಿಶುದ್ಧವಾಗಿರಲಿ ಎಂಬುದಾಗಿ. ಆದರೆ ವಾರದ ಕೊನೆಯ ದಿವಸ, ವಾರದ ಕೊನೆಯ ದಿವಸ ಯಾವುದಪ್ಪ ಅಂತೇಳಿ ನಾವು ನೋಡುವಾಗ ಮತ್ತಾಯ 28:1, ಮತ್ತಾಯ 28:1, ಮಾರ್ಕ 16:1, ಲೂಕ 24:1, ಯೋಹಾನ 20:1, ಇಷ್ಟು ವಾಕ್ಯಗಳನ್ನ ಓದುವಾಗ ವಾರದ ಮೊದಲನೇ ದಿವಸ ಭಾನುವಾರ, ವಾರದ ಕೊನೆಯ ದಿವಸ ಶನಿವಾರ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ಅರ್ಥವಾಗ್ತದೆ. ಇದು ಹೇಗೆ ಅಂತ ಹೇಳಿದರೆ ನೋಡಿ, ಮತ್ತಾಯ 28:1 ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯ 28:1, ಸಬ್ಬತ್ತು ದಿನ ಆದ ಮೇಲೆ ವಾರದ ಮೊದಲನೇ ದಿವಸ ಬೆಳಗಾಗುವಾಗ ಮಗ್ದಲದ ಮರಿಯಳು ಆ ಬೇರೆ ಮರಿಯಳು ಸಮಾಧಿಯನ್ನು ನೋಡುವುದಕ್ಕೆ ಬಂದರು ಅಂತ. ಸಬ್ಬತ್ತು ದಿನ ಆದ ಮೇಲೆ ಮಗ್ದಲದ ಮರಿಯಳು ಮತ್ತು ಬೇರೆ ಮರಿಯಳು ಅಲ್ಲಿ ಯೇಸುಸ್ವಾಮಿಯನ್ನು ಸಮಾಧಿ ಮಾಡಿದಂಥ ಸ್ಥಳಕ್ಕೆ ಬಂದರು. ಈ ಸಮಾಧಿ ಮಾಡೋಕ್ಕೆ ಬಂದಿದ್ದು ಯಾವಾಗ? ಸಮಾಧಿಯೊಳಗೆ ನೋಡೋಕ್ಕೆ ಬಂದಿದ್ದು ಯಾವಾಗ? ಮತ್ತಾಯ 28:1ರಿಂದ 10ರವರೆಗೆ, ಮಾರ್ಕ 16:1ರಲ್ಲಿಯೂ ಲೂಕ 24:1ರಲ್ಲಿಯೂ ಕೂಡ ನೋಡುವಾಗ ಭಾನುವಾರ ದಿವಸ ಬೆಳಿಗ್ಗೆ ಅವರು ಮೃತ್ಯುಂಜಯನಾಗುವಂಥ ದಿವಸ ಬೆಳಿಗ್ಗೆ ಸಮಾಧಿಗೆ ಬಂದರು. ಆವಾಗ ಇಲ್ಲಿ ಇದನ್ನು ಮತ್ತಾಯ 28:1, ಮಾರ್ಕ 16:1, ಲೂಕ 24:1, ಯೋಹಾನ 20:1 ನೋಡುವಾಗ ಸಬ್ಬತ್ತು ದಿವಸ ಆದ ಮೇಲೆ ಇವರು ಸಮಾಧಿಗೆ ಬಂದರು. ಆಗ ಸಬ್ಬತ್ತು ದಿವಸ ಯಾವಾಗ? ಶನಿವಾರ.
ಇದುವೇ ವಾರದ ಕೊನೆಯ ದಿವಸ. ಅದುವೇ ಆದಿಕಾಂಡ 2:1-3ರವರೆಗೆ 6 ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ 7ನೇ ದಿವಸ ವಿಶ್ರಮಿಸಿಕೊಂಡನು ಯೆಹೋವ ದೇವರು. ಆ ದಿವಸ ಪರಿಶುದ್ಧವೆಂದು ಎನಿಸಲ್ಪಡಲಿ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರ. ಇದುವೇ ಶನಿವಾರ ಸಬ್ಬತ್ತು ದಿವಸ, ಭಾನುವಾರ ಅಲ್ಲ. ಇದು ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿ ನೆರವೇರಿತಂದ್ರೆ ನೋಡಿ, ಭಾನುವಾರ ಗುರುವಾರ ದಿವಸ ಅವರನ್ನು ಬಂಧನಕ್ಕೊಳಪಡಿಸಿದ್ರು, ಶುಕ್ರವಾರ ದಿವಸ ಅವರನ್ನು ಶಿಲುಬೆಗೇರಿಸಿ ಅವರನ್ನ ಸಮಾಧಿ ಮಾಡಿದ್ರು. ಇದು ಮತ್ತಾಯ 27:57-66, ಮತ್ತಾಯ 27:57-66. ಇದನ್ನು ಅಲ್ಲಿ ನಾವು ಓದುವಾಗ ಅವರು ಏನು ಮಾಡಿ ಓದುವಾಗ ಅಲ್ಲಿ ಯೇಸುಸ್ವಾಮಿಯನ್ನು ಶಿಲುಬೆಯಿಂದ ಇಳಿಸಿ ಸಮಾಧಿ ಮಾಡಿ ಸಮಾಧಿಗೆ ಮುದ್ರೆ ಹಾಕಿದರು ಎಂಬುದಾಗಿ, ಅಂದರೆ ಹೊರಗೆ ಬರ್ತಾನೆ ಇಲ್ವಾ ಎಂಬುದಾಗಿ ಪರೀಕ್ಷೆ ಮಾಡುವುದಕ್ಕೋಸ್ಕರ ಆಗಿನ ಯಹೂದ್ಯರ ಅಧಿಕಾರಿಗಳು ಮುದ್ರೆ ಹಾಕಿದರು. ಯಾವಾಗ? ಶುಕ್ರವಾರ ದಿವಸ ಸಮಾಧಿಯನ್ನು ಶಿಲುಬೆಯಿಂದ ಇಳಿಸಿದ ಮೇಲೆ. ಆವಾಗ ಇಲ್ಲಿ ಅವರು ಭಾನುವಾರ ದಿವಸ ಮೃತ್ಯುಂಜಯನಾದರು. ಇದು ಈಗಲೇ ಹೇಳಿದ ಹಾಗೆ ಮತ್ತಾಯ, ಮಾರ್ಕ, ಲೂಕ, ಯೋಹಾನದಲ್ಲಿ ಕೂಡ ಇದನ್ನು ನಾವು ಓದಬಹುದು. ಭಾನುವಾರ ದಿವಸ ಮೃತ್ಯುಂಜಯನಾದರು. ಆಗ ಶುಕ್ರವಾರ ದಿವಸ ಸಮಾಧಿ ಮಾಡಿ ಸಮಾಧಿಗೆ ಮುದ್ರೆ ಹಾಕಿದ ಮೇಲೆ ಭಾನುವಾರ ದಿವಸ ಮೃತ್ಯುಂಜಯನಾದರು. ಶನಿವಾರ ಇಲ್ಲಿ ಅದರ ಬಗ್ಗೆ ಏನಾಯಿತು ಅಂತೇಳಿ ಬೈಬಲಲ್ಲಿ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರ. ಶನಿವಾರ ದಿವಸ ಆದಿಕಾಂಡ 2:1 ನೋಡೋ ಪ್ರಕಾರ ಈಗಾಗಲೇ ಹೇಳಿದ ಹಾಗೆ ಮತ್ತಾಯ 28:1, ಮಾರ್ಕ 16:1, ಲೂಕ 24:1, ಯೋಹಾನ 20ನೇ ಅಧ್ಯಾಯದಲ್ಲಿ ಕೂಡ 1ನೇ ವಾಕ್ಯದಲ್ಲಿ ಕೂಡ ಇದನ್ನು ನಾವು ಓದುವಾಗ ಅವರ ದೇಹ ಏನಾಯಿತು? ಭೂಗರ್ಭದೊಳಗೆ ಇತ್ತು, ಸಮಾಧಿಯೊಳಗೆ ಇತ್ತು. ಇದುವೇ ಸಬ್ಬತ್ತು ದಿವಸ, ವಿಶ್ರಾಂತಿ ದಿವಸ. ಅವತ್ತು ಯಾವುದೇ ಕೆಲಸವೂ ಕೂಡ ನಡೆಯಲಿಲ್ಲ ಇಸ್ರೇಲಿನಲ್ಲಿ. ದೇವರ ನಾಮಕ್ಕೆ ಸ್ತೋತ್ರ. ಸಂಪೂರ್ಣ ಶಬ್ದವಾಗಿದ್ರು. ಅದೇ 6 ದಿವಸದಲ್ಲಿ ಕೆಲಸ, 7ನೇ ದಿವಸ ವಿಶ್ರಾಂತಿ. ಆದಿಕಾಂಡ 2:3 ಓದುವಾಗ ಅದೇ ಇಲ್ಲಿ ಈ ವಚನಗಳಿಗೆ ಹೋಲಿಸಿದಾಗ ಅವತ್ತು ಸಮಾಧಿಯೊಳಗಿತ್ತು ಅಂದರೆ ಅವರು ಪಾಪವನ್ನ ಮಾಡಲಿಲ್ಲ, ಪಾಪವನ್ನ ಹೊತ್ತುಕೊಂಡು ಬಂದು ಅವರು ಸಮಾಧಿಯಾದರು. ಹಾಗೆ ಇದರ ಅರ್ಥ ನಮ್ಮ ಜೀವಿತಕ್ಕೂ ಏನಪ್ಪಾ ಅಂದ್ರೆ, ನಾವು ಕೂಡ ಪ್ರತಿ ಶನಿವಾರ ಏನ್ ಮಾಡಬೇಕಾಗಿದೆ, ಇಲ್ಲಿ ನಮ್ಮ ನಮ್ಮ ಪಾಪಗಳಿಗಾಗಿ 6 ದಿವಸ ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ ಮಾಡಿದಂಥ ಕೆಲಸ ಕಾರ್ಯಗಳು, ನೋಡಿದಂಥ ನೋಟಗಳು, ತಿಂದಿದ್ದು ಕುಡಿದಿದ್ದು ಮಾಡಿದ್ದು ಅಂದರೆ 10 ದಶಾಜ್ಞೆಗಳಿಗೆ ವಿರೋಧವಾಗಿ ನಡೆದುಕೊಂಡಿದ್ದು ಮತ್ತು ಎಲ್ಲ ವಾಕ್ಯಗಳಿಗೂ ವಿರೋಧವಾಗಿ ನಡೆದುಕೊಂಡಿದ್ದು, ಇದನ್ನು ಗಮನಿಸಿ ಶನಿವಾರ ದಿವಸ ನಾವು ಆತ್ಮೀಕವಾಗಿ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಬೇಕಾಗಿದೆ. ಆತ್ಮೀಕವಾಗಿ ನಾವು ಸಾಯಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದೇ ಒಂದು ಉದಾಹರಣೆಯಾಗಿದೆ. ಇದನ್ನು ಕೂಡ ಈ ಹಿಂದೆ 10 ದಶಾಜ್ಞೆಗಳಲ್ಲಿ ತಿಳಿಸುವಾಗ ಮೂರನೇ ಆಜ್ಞೆ ವಿಮೋಚನಕಾಂಡ 20:7, ದೇವರ ದಿನವು ಪರಿಶುದ್ಧವಾಗಿರಲಿ ಎಂಬುದಾಗಿ ಆ ಒಂದು ಆಜ್ಞೆಯಲ್ಲಿ ತಿಳಿಸುವ ಹಾಗೆ ದೇವರು ಆಶೀರ್ವಾದ ಮಾಡಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಇದು ಮತ್ತಾಯ, ಮಾರ್ಕ, ಅಪೊಸ್ತಲರ ಕೃತ್ಯದಲ್ಲಿ ಕೂಡ ನಾವು ಓದುವಾಗ ಸಂಪೂರ್ಣವಾಗಿ ಯೇಸು ಸ್ವಾಮಿ ಕೂಡ ಬೋಧನೆ ಮಾಡಿದ್ದು, ಚರ್ಚೆ ಮಾಡಿದ್ದು, ರೋಗಿಗಳನ್ನ ಗುಣಪಡಿಸಿದ್ದು, ಜೆರುಸಲೇಮಿನಲ್ಲಿ ಬೋಧನೆ ಮಾಡಿದ್ದು, ಅಪೊಸ್ತಲರ ಪೌಲರು ಕೂಡ ಬೋಧನೆ ಮಾಡಿದ್ದು ಪ್ರತಿ ಒಂದು ಶನಿವಾರ ದಿವಸ ಕಂಡು ಬರುತ್ತದೆ ನಮಗೆ. ಇದು ಕೂಡ ಬೈಬಲಲ್ಲಿ ಸ್ಪಷ್ಟವಾದಂಥ ವಾಕ್ಯಗಳಿವೆ. ಆದರೆ ಅನೇಕರು ಭಾನುವಾರ ಭಾನುವಾರ ಅಂತ ಹೇಳ್ತಾರೆ, ಅದು ಶುದ್ಧವಾದ ತಪ್ಪು. ಇತ್ತೀಚೆಗೆ ಒಂದು ಸೇವಕರುಗಳು ಕೂಡ ನನ್ನ ಒಂದು ಸೇವಕರು ನನ್ನ ಹತ್ರ, ನಾನೊಂದ್ಸಲ ಅವರಲ್ಲಿಗೆ ದೇವರ ಉಪದೇಶ ಸಾಕ್ಷಿ ಕೊಡೋಕ್ಕೆ ಹೋದಾಗ ಮಾತಾಡಿದಾಗ ಕಡೆಗೆ ನನಗೆ ಕೂಡ ಅವ್ರು ಹೇಳಿದ್ರು, ಅವನು ಸೆವೆಂತ್ ಡೇ ಸಭೆಯವನು, ಅವನು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ, ತಪ್ಪು ತಪ್ಪಾಗಿ ಬೋಧನೆ ಮಾಡ್ತಾ ಇದ್ದಾನೆ, ಅವನ ಮಾತನ್ನ ಕೇಳಬಾರ್ದಪ್ಪ ಅಂತೇಳಿ ಅಲ್ಲಿ ಬೇರೆಯವರಿಗೆ ಬಹಳ ಜನರಿಗೆ ನನ್ನ ಮಾತನ್ನ ನನ್ನ ಪರವಾಗಿ ಈ ರೀತಿ ದೂಷಣೆ ಮಾಡಿದರು. ಹಾಗೆ ಒಂದು ವರ್ಷ ಎರಡು ವರ್ಷ ಕಳೆಯಿತು. ಈಗ ಇತ್ತೀಚೆಗೆ ಒಂದ್ಸಲ ನನಗೆ ಕಾಣ ಸಿಕ್ಕಿದಾಗ, ಅಯ್ಯ ನಾನು ತಪ್ಪು ಮಾಡಿದ್ದೇನೆ, ಸಬ್ಬತ್ ದಿವಸದ ಬಗ್ಗೆ ನಿಮ್ಮ ಬಗ್ಗೆ ತಪ್ಪು ತಪ್ಪು ನಾನು ಎಲ್ಲರ ಹತ್ರ ಏನೇನೋ ಹೇಳಿಕೊಂಡಿದ್ದೇನೆ, ನನಗೆ ಕೂಡ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು ಸಬ್ಬತ್ ದಿವಸ ಶನಿವಾರ ಎಂಬುದಾಗಿ, ನನ್ನ ಕ್ಷಮಿಸಬೇಕು ಅಂತೇಳಿ ಕ್ಷಮೆಯನ್ನು ಯಾಚಿಸಿದ್ರು. ನಾನು ಅದನ್ನು ಮರ್ತೇ ಬಿಟ್ಟಿದ್ದೆ. ಅವ್ರು ಹೇಳಿದಾಗ ಯೋಚನೆ ಆಯಿತು, ದೇವರು ಈಗ ನಿಮಗೆ ತಿಳಿಯಪಡಿಸಿದ್ರಲ್ಲ, ದೇವರಿಗೆ ಸ್ತೋತ್ರ. ಅದೇ ರೀತಿ ರಾಯಚೂರಲ್ಲಿ ಬಹಳ ಕಡೆಗೂ ಸೇವಕರುಗಳು ನನ್ನ ಹತ್ರ ಬಹಳ ಇದ್ರ ಬಗ್ಗೆ ಒಂದು ಏನ್ ಮಾಡಿದ್ದಾರೆ, ವಿಷಯವನ್ನ ಮಾತನಾಡಿದ್ದಾರೆ ನನ್ನ ಬಗ್ಗೆ. ಅಂದ್ರೆ ಈ ಭಾನುವಾರವೇ ಸಬ್ಬತ್ತು ಕೆಟ್ಟದಾಗಿ ಬೋಧನೆ ಮಾಡ್ತಾನೆ ಎಂಬುದಾಗಿ. ಆದರೆ ಆಮೇಲೆ ಅವರಿಗೆ ಗೊತ್ತಾಗಿದೆ, ಅವರು ಬದಲಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇವತ್ತು ಭಾನುವಾರ ಸಬ್ಬತ್ತಂತಿದೆ. ಈ ಯಾವುದೇ ಬೈಬಲ್ ತಗೊಳ್ಳಿ, ಬೈಬಲಲ್ಲಿ ಭಾನುವಾರ ಸಬ್ಬತ್ತು ಅಂತೇಳಿ ಒಂದು ವಾಕ್ಯವನ್ನ ತೋರಿಸಿಕೊಳ್ಳಿ, ಇಷ್ಟೇ ಸಾಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಏನಾಗಿದೆ, ಸಬ್ಬತ್ತು ದಿವಸ ಶನಿವಾರ, ಶನಿವಾರ ಯೇಸುವಿನ ದೇಹ ಏನಾಗಿದೆ ಭೂಗರ್ಭದೊಳಗೆ. ಹಾಗೆ ನಾವು ಕೂಡ ಪಶ್ಚಾತ್ತಾಪ ಪಡಬೇಕು ಅವತ್ತು. ಆ ಪ್ರತಿ ವಾರ ನಮಗೆ ಪಶ್ಚಾತ್ತಾಪ ಪಡಲಿಕ್ಕೆ ದೇವರ ಅವಕಾಶವನ್ನು ಕೊಟ್ಟಿದ್ದಾರೆ ಶನಿವಾರ. ಆಗ ಯಾವುದೇ ಕೆಲಸ ಕಾರ್ಯ ಮಾಡಬಾರ್ದ. ಅದು ಇಸ್ರೇಲ್ ದೇಶದಲ್ಲಿ ಆ ಕಾನೂನುಗಳು ಇದ್ದವೆ. ಆದರೆ ಇದು ನಮ್ಮದು ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ. ಇಲ್ಲಿಯ ಕಾನೂನೇ ಬೇರೆ ಇದೆ. ಒಂದು ವೇಳೆ ಸ್ವಯಂ ಪ್ರೇರಿತವಾಗಿ ನಾವು ಆ ದಿವಸ ಯಾವುದೇ ಅಂದರೆ ಯಾವುದೇ ಲಾಭದ ಕೆಲಸ, ಇವತ್ತು ಸರ್ಕಾರಿ ಅಧಿಕಾರಿ ಇರ್ಬೋದು, ನಾವು ದುಡಿಯೋದೇ ಇರ್ಬೋದು, ವ್ಯಾಪಾರ ಇರ್ಬೋದು, ವಾಹನಗಳಲ್ಲಿ ಇರ್ಬೋದು, ಯಾವುದರಲ್ಲಿ ಲಾಭದ ನಮ್ಮ ಸ್ವಂತ ಕೆಲಸವನ್ನು ಬಿಟ್ಟು ಅವತ್ತು ನಾವು ಪಶ್ಚಾತ್ತಾಪ ಪಟ್ಟು ಇತರರಿಗೂ ಕಷ್ಟ ಸಂಕಟ ದುಃಖ ದುಡ್ಡುಗಳಲ್ಲಿ ಇರುವುದವರಿಗೆ ಸಹಾಯ ಹೇಳೋದು, ಸುವಾರ್ತೆ ಮಾಡುವಂಥದ್ದು, ಅವರಿಗೆ ದಾನ ಧರ್ಮ ಮಾಡುವಂಥದ್ದು, ಇವು ಎಲ್ಲ ದಿವಸಗಳಲ್ಲಿ ಮಾಡ್ಬೋದು. ಆದರೆ ಈ ದಿವಸ ಬಹಳ ವಿಶೇಷವಾದ ದಿವಸ ಇತರರಿಗೆ ಪ್ರಾರ್ಥಿಸುವುದು. ಅದು ನಾವು ಸ್ವಂತ ಮಾಡಿಕೊಳ್ಳುವುದಾದರೆ ಬಹಳ ಉತ್ತಮ. ಕ್ರಿಶ್ಚಿಯನ್ ರಾಷ್ಟ್ರಗಳು ಅಂತ ಹೇಳುವಂತಹ ರಾಷ್ಟ್ರಗಳೇ ಬೇರೆ ಇವೆ.
ಅಲ್ಲಿ ಸಂಪೂರ್ಣ ವಾರದಲ್ಲಿ 2 ದಿವಸ ರಜೆ ಇದೆ, ಶನಿವಾರ ಮತ್ತು ಭಾನುವಾರ. ಅದುವೇ ಬೈಬಲ್ ಕೂಡ ನಮಗೆ ಇಲ್ಲಿ ಬೋಧಿಸ್ತಾ ಇದೆ. ಇವತ್ತು ಶನಿವಾರ ಕೂಡ ಮಧ್ಯಾಹ್ನದ ಮೇಲೆ ಸ್ಕೂಲ್ ಮಕ್ಕಳಿಗೆ ರಜೆ ಇದುವೇ ಆಗಿದೆ ಸಬ್ಬತ್ ದಿವಸ. ಅದರ ವಿಚಾರ ಕೂಡ ಯಾರಿಗೂ ಗೊತ್ತಿಲ್ಲ. ಭಾನುವಾರ ದಿವಸ ದೇವರು ಮೃತ್ಯುಂಜಯನಾದಂಥ ದಿವಸ, ಅವತ್ತು ರಜೆಯ ದಿವಸ, ಅವತ್ತು ದೇವರ ಆರಾಧನೆ. ಶನಿವಾರ ದೇವರ ಆರಾಧನೆ ಅಲ್ಲ. ನಾವು ಯೇಸು ಸ್ವಾಮಿ ಸಮಾಧಿ ಮಾಡಿಸಿಕೊಂಡ ಹಾಗೆ ನಾವು ನಮ್ಮ ಆತ್ಮೀಕವಾಗಿ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವಂಥದ್ದು ಇದುವೇ ಶನಿವಾರ ದಿವಸ. ಹಾಗೆ ಬೆಂಗಳೂರಿನಲ್ಲಿ ಕೂಡ ಒಂದು ಬೈಬಲ್ ಸೊಸೈಟಿ ಇದೆ, ಬೈಬಲ್ ಪ್ರೆಸ್ ಇದೆ. ಅಲ್ಲಿ ಇವತ್ತು ಕೂಡ ವಾರದಲ್ಲಿ 5 ದಿವಸ ಕೆಲಸ, ಭಾನುವಾರದಿಂದ ಶುಕ್ರವಾರದವರೆಗೆ. ಶನಿವಾರ ಕಡ್ಡಾಯವಾಗಿ ಸಭೆಗೆ ಹೋಗಲೇಬೇಕು. ಭಾನುವಾರ ನೀನು ಇಷ್ಟ ಇದ್ದರೆ ಹೋಗು, ಇಲ್ಲ ಇದ್ರೆ ಬಿಡು, ಕಡ್ಡಾಯ ರಜೆ ಭಾನುವಾರ. ಅದುವೇ ನಮಗೆ ಬೈಬಲ್ ಕೂಡ ಸೂಚಿಸ್ತದೆ. ಭಾನುವಾರ ಕೂಡ ಪ್ರಾರ್ಥನೆ ಸೂಚಿಸ್ತದೆ. ಅವತ್ತು ಮಹಿಮೆಯ ದಿವಸ. ಆದರೆ ಶನಿವಾರ ಕಡ್ಡಾಯ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಅದುವೇ ಪ್ರಥಮ ಬಾರಿಗೆ ಆದಿಕಾಂಡ 2:1-3 ಅದು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಯ ಸಮಾಧಿಯನ್ನು ಸೂಚಿಸ್ತದೆ, ಪಶ್ಚಾತ್ತಾಪ. ಇದುವೇ ಸಬ್ಬತ್ತು ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದನ್ನು ಇನ್ನೂ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ ಮತ್ತೊಂದು ಸಲ ಹೇಳ್ತೇನೆ. ಮತ್ತಾಯ 28, ಮತ್ತಾಯ 28ನೇ ಅಧ್ಯಾಯ 1ನೇ ವಾಕ್ಯ, ಮಾರ್ಕ 16:1, ಲೂಕ 24:1, ಯೋಹಾನ 20ನೇ ಅಧ್ಯಾಯ 1ನೇ ವಾಕ್ಯವನ್ನು ಓದುವಾಗ, ಸಬ್ಬತ್ತು ದಿವಸ ಆದ ಮೇಲೆ ಈ ಮಗ್ದಲದ ಮರಿಯಳು, ಬೇರೆ ಮರಿಯಳು, ಸ್ತ್ರೀಯರು ಸಮಾಧಿಗೆ ಸುಗಂಧ ದ್ರವ್ಯಗಳನ್ನ ತೆಗೆದುಕೊಂಡು ಬಂದರು ವಾರದ ಮೊದಲನೆಯ ದಿವಸ. ಆದರೆ ಯಾವಾಗ ಯೇಸುಸ್ವಾಮಿ ಪುನರುತ್ಥಾನವಾಗುವ ದಿವಸ ಮೊದಲು ಅವರು ಸಮಾಧಿಗೆ ಬಂದರು. ಆವಾಗ ಇಲ್ಲಿ ಸಬ್ಬತ್ತು ಆದ ಮೇಲೆ ಅಂತ ಇದೆ. ಆಗ ಸಬ್ಬತ್ತು ಯಾವಾಗ? ಶನಿವಾರ. ಆದಿಕಾಂಡ 2:1-3. ಹಾಗೆ ಇಲ್ಲಿ ಇನ್ನೊಂದು ವಿಷಯಪ್ಪ, ಆಗಲೇ ನಾವು ತಿಳ್ಕೊಂಡ ಹಾಗೆ ನಮ್ಮ ಸ್ವಂತ ಕೆಲಸ, ಲಾಭದ ಕೆಲಸವನ್ನು ಅವತ್ತು ನಿಲ್ಲಿಸಿ ನಾವು ಅವತ್ತು ಈ ರೀತಿ ಬಡ ಬಗ್ಗರಿಗೆ ದಾನ ಧರ್ಮ ಪ್ರಾರ್ಥನೆ ಮಾಡುವುದು ಬಹಳ ಉತ್ತಮ, ಪಾಪಗಳಿಗೆ ಪಶ್ಚಾತ್ತಾಪ ಪಡುವಂಥದ್ದು. ಆದರೆ ಇವತ್ತು ಭಾರತ ದೇಶ ಪ್ರಜಾಪ್ರಭುತ್ವ, ಕೆಲಸಗಳಿಗೆ ಹೋಗಲೇಬೇಕು. ಹಾಗಿರುವಾಗ ನಾವು ಏನು ಮಾಡಬೇಕಾಗಿದೆ, ಪ್ರತಿ ಶನಿವಾರ ಯಾವಾಗಲೂ ಬೆಳಿಗ್ಗೆ ಬೇಗ ಎದ್ದು ಪ್ರಾರ್ಥನೆ ಮಾಡಲೇಬೇಕು ದೇವರ ಮಾತಿನಂತೆ. ಆದರೆ ವಿಶೇಷವಾಗಿ ಶನಿವಾರ ದಿವಸ ಅವತ್ತು ಸ್ವಲ್ಪ ಬೇಗ ಎದ್ದು ಕನಿಷ್ಠ ಪಕ್ಷ ಆದರೂ ಒಂದು 15 ನಿಮಿಷ ಆದರೂ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಇತರರಿಗೆ ಕಷ್ಟ ಸಂಕಟ ದುಃಖದಲ್ಲಿ ಇದ್ದವರಿಗೆ ಪ್ರತಿಯೊಬ್ಬರಿಗಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದು, ನಮ್ಮ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವಂಥದ್ದು ಪ್ರತಿ ಶನಿವಾರ ಇದನ್ನು ನಾವು ಕೈಗೊಳ್ಳಲೇಬೇಕು. ನಮ್ಮ ನಮ್ಮ ಮಕ್ಕಳಿಗೂ ಕೂಡ ಇದನ್ನು ನಾವು ಅಭ್ಯಾಸ ಮಾಡಿಸಲೇಬೇಕು. ಸರ್ವ ಸೃಷ್ಟಿಕರ್ತನಾದಂಥ ದೇವರಾದ ಆ ಯೆಹೋವನು ಯೇಸುಕ್ರಿಸ್ತನು ಪರಮಾತ್ಮನ ಭಗವಂತನ ಮಾತಾಗಿದೆ. ಇದನ್ನು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಕೂಡ ನೋಡುವಾಗ ಶನಿವಾರ ವ್ರತ, ಶನಿದೇವರ ಮಹಾತ್ಮೆ, ಶನಿದೇವರ ಪೂಜೆ ಎಂಬುದಾಗಿ ಕರೀತಾರೆ. ಆದರೆ ಪೂಜೆ ಪುಸ್ಕಾರ ಎಲ್ಲ ಹೋಯಿತು. ಶನಿದೇವರ ಮಹಾತ್ಮೆ ಅಂದರೆ ಶನಿವಾರ ದಿವಸ ನಾವು ದೇವರಲ್ಲಿ ಪಶ್ಚಾತ್ತಾಪ ಪಡುವಂಥದ್ದು. ಆದರೆ ಅವರಿಗೆ ಅದು ಅದರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಆದ್ದರಿಂದ ಶನಿದೇವರು ಅಂತ ಹೇಳ್ತಾರೆ, ಅದು ತಪ್ಪು. ಆದರೆ ಶನಿವಾರ ದಿವಸ ನಮ್ಮ ನಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸಂಸ್ಕೃತದಲ್ಲಿ ಕೂಡ ಇದರ ಬಗ್ಗೆ ಬರೆಯಲ್ಪಟ್ಟಿದೆ. ಹಾಲೆಲೂಯಾ. ಹಾಗೆ ನಮಗೆ ಶನಿವಾರ ದಿವಸ ಬಹಳ ವಿಶೇಷವಾದಂಥ ದಿವಸ, ಅವತ್ತು ಪಶ್ಚಾತ್ತಾಪ ಪಡಲೇಬೇಕು. ಇದು ನಾನು ಕೂಡ ಪ್ರತಿ ಶನಿವಾರ 4 ಗಂಟೆಗೆ ಎದ್ದು ಕನಿಷ್ಠ ಪಕ್ಷ ಆದರೂ ಒಂದು ಅರ್ಧ ಗಂಟೆ ಜೀವಿತ ಕಾಲದಲ್ಲಿ ನಾನು ಮಾಡಿದಂಥ ಪಾಪಗಳಿಗೆ ದೇವರು ನನಗೆ ದರ್ಶನ ಕೊಟ್ಟ ಮೇಲೆ ಯಾರ್ಯಾರು ನನ್ನ ಜೀವಿತದಲ್ಲಿ ನನಗೆ ಒಂದು ಗ್ಲಾಸು ನೀರು ಕೊಟ್ಟಿದ್ದಾರೋ, ಉಪಕಾರ ಮಾಡಿಸಿದ್ದಾರೋ, ನಾನಾ ರೀತಿಯ ಸಹಾಯ ಮಾಡಿಸಿದ್ದಾರೋ, ಇತರರಿಗೆ ಕೂಡ ಪ್ರಾರ್ಥಿಸುವ ಒಂದು ಅವಕಾಶವನ್ನು ದೇವರು ನನಗೆ ಕೊಟ್ಟಿದ್ದಾರೆ. ಅದನ್ನು ಇವತ್ತು ಕೂಡ ಶನಿವಾರ ಯಾವಾಗಲೂ ಮಾಡ್ತಾ ಇದ್ದೇನೆ. ಆದರೆ ಶನಿವಾರ ದಿವಸ ವಾರದಲ್ಲಿ ಒಂದು ದಿವಸ ಬಹಳ ವಿಶೇಷವಾದ ದಿವಸ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಇದನ್ನು ಖಂಡಿತವಾಗಿ ಕೈಗೊಳ್ಳಲೇಬೇಕು. ಹಾಗೂ ನಿಮ್ಮ ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ತಿಳಿಸಿರಿ. ಸಾಧ್ಯವಾದರೆ ಇತರ ಸಹೋದರ ಸಹೋದರಿಗೆ ತಿಳಿಸುವಂಥ ಒಂದು ಅವಕಾಶವನ್ನು ದೇವರು ಕೊಟ್ಟರೆ ಇದನ್ನು ಕೂಡ ಯಾವುದೇ ಹಿಂದು ಮುಂದು ನೋಡದೆ ಅವರಿಗೆ ತಿಳಿಸಿ, ಇದನ್ನು ಕೂಡ ಅವರನ್ನು ಎಚ್ಚರಿಸಿರಿ. ಹಾಗೆ ಮಾಡುವುದಕ್ಕಾಗಿ ದೇವರು ನಿಮ್ಮೆಲ್ಲರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಇದು ವಾರದ ಶುಭ ಶುಕ್ರವಾರ ಆದ ಮೇಲೆ ಸಬ್ಬತ್ತು ದಿವಸ ಯೇಸುವಿನ ದೇಹ ಭೂಗರ್ಭದೊಳಗಿತ್ತು. ಇಷ್ಟು ಅರ್ಥವನ್ನು ಇದು ಸೂಚಿಸ್ತದೆ. ಈಗ ಹೇಳಿದಂಥ ಎಲ್ಲ ಮಾತುಗಳು ಪ್ರತಿ ಒಂದು ಬೈಬಲ್ನಲ್ಲಿ ಬರೆದಿರುವಂಥ ವಿಷಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ. ಇದಕ್ಕೆ ಏನೇನೋ ಏನೇನೋ ಈ ಸುಳ್ಳು ಸುಳ್ಳು ಮಾತಾಡೋರು, ಅಪವರ್ತ ಮಾಡೋರು, ಅಥವಾ ಏನೇನೋ ತಂದು ಹಾಕೋರು ಸುಳ್ಳು ಸುಳ್ಳು ಹೇಳಿ ನಿಮ್ಮನ್ನು ಹಾದಿ ತಪ್ಪಿಸಲಿಕ್ಕೆ ನೋಡ್ಬೋದು. ಬಹಳ ಎಚ್ಚರ. ಧರ್ಮೋಪದೇಶಕಾಂಡ 4:2, 12, 32 ಓದುವಾಗ ಇಡೀ ಬೈಬಲಲ್ಲಿ ಬರೆದಿರುವಂಥ ವಿಷಯವನ್ನು ಒಂದು ತೆಗಿಬಾರ್ದು, ಒಂದು ಕೂಡಿಸಬಾರ್ದು ಅಂತೇಳಿ ಧರ್ಮೋಪದೇಶಕಾಂಡ 4:2, 12, 32 ಬರೆಯಲ್ಪಟ್ಟಿದೆ. ಪ್ರಕಟಣೆ 22, 18, 19 ಓದುವಾಗ ಈ ಪುಸ್ತಕಗಳಲ್ಲಿ ಬರೆದಿರುವುದಕ್ಕೆ ಒಂದು ಕೂಡಿಸಿದರೆ, ಒಂದು ತೆಗೆದುಹಾಕಿದರೆ ಈ ಪುಸ್ತಕದಲ್ಲಿ ಬರೆದಿರುವ ಶಾಪ ಎಲ್ಲ ಅಂಥವರ ಮೇಲೆ ಬರುತ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಒಂದು ವೇಳೆ ನಾನು ಕೂಡ ಏನಾದರೂ ಇದಕ್ಕೆ ತಪ್ಪಿ ಸುಳ್ಳು ಸುಳ್ಳು ಹೇಳುವುದಾದರೆ ನನಗೂ ಕೂಡ ಶಿಕ್ಷೆಯನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗೆ ಯಾರು ಸುಳ್ಳು ಸುಳ್ಳು ಹೇಳಿ ಜನಗಳನ್ನ ಅಡ್ಡದಾರಿಗೆ ನಡೆಸ್ತಾರೋ, ಯಾವ್ಯಾವುದಕ್ಕೂ ಆಸೆ ಪಟ್ಟುಕೊಂಡು ಅಂಥವರಿಗೆಲ್ಲ ಬೈಬಲಲ್ಲಿ ಬರೆದಿರುವ ಶಾಪ ಬರ್ತದೆ ಅಂತೇಳಿ ಸ್ವತಃ ಬೈಬಲಲ್ಲಿ ಬರೆದಿರುವಂಥ ವಿಷಯವಾಗಿದೆ. ಜ್ಞಾನೋಕ್ತಿ 30ನೇ ಅಧ್ಯಾಯ 6ನೇ ವಾಕ್ಯ ನೋಡುವಾಗ ಆ ರೀತಿ ಮಾಡಿದವರು ಬಹಳ ಶಿಕ್ಷೆಗೆ, ಕಾಯಿಲೆಗೆ ಗುರಿಯಾಗ್ತಾರೆ, ಅನೇಕರು ಆಗ ಅವರನ್ನು ಹೀಯಾಳಿಸ್ತಾರೆ ಎಂಬುದಾಗಿ ಕೂಡ ಜ್ಞಾನೋಕ್ತಿ 30:6ರಲ್ಲಿ ಜ್ಞಾನಿ ಸೊಲೊಮೋನನ ಮುಖಾಂತರ ದೇವರು ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದರಂತೆ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ, ದೇವರ ಆಶೀರ್ವಾದವನ್ನ ಪಡೆದುಕೊಳ್ಳೋಣ. ಇದು ನಾಳೆಗೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ದಿವಸದ ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಳ್ಳಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಅವರಿಗೆ ಅನುಗ್ರಹಿಸಿರಿ. ಒಂದು ವೇಳೆ ತಿಳಿಯದೆ ಇದ್ದರೆ ತಿಳಿದುಕೊಳ್ಳುವಂತೆ ಕೂಡ ಅವರಿಗೆ ಜ್ಞಾನವನ್ನು ಕೊಡಿರಿ, ಶಾಂತಿ ಸಮಾಧಾನವನ್ನು ಕೊಡಿರಿ. ಅವರವರ ಸ್ನೇಹಿತರಿಗೂ ಕೂಡ ತಿಳಿಸುವಂಥ ಒಂದು ಸಮಯಾವಕಾಶವನ್ನು ಕೂಡ ಕೊಡಿರಿ ಸ್ವಾಮಿ. ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮೆಲ್ಲರನ್ನು ಹೇರಳ.